ಹೆಲ್ಪಿಂಗ್ ಹ್ಯಾಂಡ್ಸ್ ಸಂಸ್ಥೆ ವತಿಯಿಂದ ಮೈಸೂರು ದಸರಾ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾಗವಹಿಸಲು ಕಾಡಿನಿಂದ ನಾಡಿಗೆ ತಮ್ಮ ತಮ್ಮ ಆನೆಯೊಂದಿಗೆ ಅರಮನೆಗೆ ಬಂದು ಬೀಡು ಬಿಟ್ಟಿರುವ ಮಾವುತರು, ಕಾವಾಡಿಗಳು, ಮಕ್ಕಳು ಹಾಗೂ ಅವರ ಕುಟುಂಬದವರಿಗೆ ಮಧ್ಯಾಹ್ನ ಭೋಜನದ ವ್ಯವಸ್ಥೆಯನ್ನು ಮಾಡಲಾಗಿತ್ತು.
ಮಾತಾಡಿ ಸರ್.
ಕಾರ್ಯಕ್ರಮದಲ್ಲಿ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಮಾವುತರು ಮತ್ತು ಅವರ ಕುಟುಂಬಸ್ಥರಿಗೆ ಊಟ ಬಡಿಸಿ ಸಂತೋಷ ವ್ಯಕ್ತಪಡಿಸಿದರು.
ಹೆಲ್ಪಿಂಗ್ ಹ್ಯಾಂಡ್ಸ್ ಏನು ಸಂಸ್ಥೆ ಇದೆ ಮೈಸೂರಿನಲ್ಲಿ, ಅವರ ವತಿಯಿಂದ ಇವತ್ತು ಊಟದ ಒಂದು ವ್ಯವಸ್ಥೆ ಮಾಡಿದ್ದಾರೆ ನಮ್ಮ ಮಾವುತರಿಗೆ, ಕಾವಡಿಗಳಿಗೆ. ಅತ್ಯಂತ ಸಂತೋಷದ ವಿಷಯ ಅವರ ಈ ಏನು ಊಟದ ಒಂದು ವ್ಯವಸ್ಥೆ. ನಾವು ಕೂಡ ಏನು ಸಿಹಿಯನ್ನು ಹಂಚಿದ್ದೀವಿ. ಬಹಳ ಸಂತೋಷ. ನಮ್ಮ ಮಾವುತರ ಕಾವಡಿ ಇಲ್ಲಿ ಮೈಸೂರಿಗೆ ಬಂದಾಗ ದಸರಾ ಸಮಯದಲ್ಲಿ ವಿಶೇಷವಾದ ಸ್ಥಾನ, ಅವರಿಗೆ ವಿಶೇಷವಾದ ಗೌರವವನ್ನು ಕೊಡುವಂಥದ್ದು ಮೈಸೂರಿನವ್ರಿಗೆ. ಅದಕ್ಕೊಂದು ದಸರಾ ಆಚರಣೆ ಆಗೋದು ಅವರ ಒಂದು ನೇತೃತ್ವದಲ್ಲಿ, ಅವರ ಒಂದು ಪಾತ್ರ ಬಹಳ ದೊಡ್ಡದು. ಅದಕ್ಕಾಗಿ ಅವ್ರಿಗೆ ಮತ್ತು ಅವರ ಸಮುದಾಯಕ್ಕೆ ಇಂಥ ಒಂದು ಊಟದ ವ್ಯವಸ್ಥೆ ಒಂದು ಚಿಕ್ಕ ಒಂದು.
ಕೇಳ್ತಾ ಎದ್ದು ಅವ್ರ ಸರ್ಗೆ ಮತ್ತು ಇಲ್ಲಿ ಕೇಳುವಾಗ ನಮ್ಗೆ ಹೇಳಿದ್ರು, ಈ ರೀತಿ ನಾವು ಊಟ ಬಡಿಸ್ಬೇಕು. ಅವ್ರು ನಮಗೆ ಭಾಳ ಸಂತೋಷ ಆಯಿತು. ನಮಗೂ ಇವತ್ತು ಇಲ್ಲಿ ಯಾರಿಗೆ ಊಟ ಬಡಿಸ್ಬೇಕು, ಭಾಳ ಸಂತೋಷ ಆಯಿತು. ಇಂಥ ನಮಗೆ ಕೆಲಸಕ್ಕೆ ಇವ್ರು ಕೊಟ್ಟದ್ದು, ಅದಕ್ಕೆ ಭಾಳ ಭಾಳ ಧನ್ಯವಾದಗಳು.
ಕಾರ್ಯಕ್ರಮದಲ್ಲಿ ಮಹಾವೀರ್ ಖಾವಿಯಾ, ರಾಜನ್ ಭಾಗಮಾರ್, ಮನೋಹರ್ ಸಂಕಲ, ಜಂಬೂ ಲೋಧ, ಯಶವಂತ್ ಮುತ್ತ, ಪ್ರಕಾಶ್ ಗಾಂಧಿ, ಸಂಪತ್ ಭಾಗಮಾರ್, ಗೌತಮ್ ಗಾಂಧಿ ಇನ್ನಿತರರು ಉಪಸ್ಥಿತರಿದ್ದರು.